ಯಾವ ಆಧಾರದಲ್ಲಿ ಬದಲಾಯಿಸಿದ್ದಾರೋ ಗೊತ್ತಿಲ್ಲ. ಇನ್ನು ಘೋಷವಾಕ್ಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಆಧಾರದಲ್ಲಿ ಈ ಒಂದು ಘೋಷವಾಕ್ಯವನ್ನ ಬದಲಾವಣೆ ಮಾಡಿದ್ದಾರೋ ಗೊತ್ತಿಲ್ಲ. ಕೈ ಮುಗಿದು ಒಳಗೆ ಬಾ ಅನ್ನೋದು ನಮ್ಮ ಸಂಪ್ರದಾಯ. ವಿಧಾನಸೌಧದಲ್ಲಿ ಸಚಿವ ಮಧು ಬಂಗಾರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿದ್ಯೆ ಅಂದ್ರೆ ಸರಸ್ವತಿ, ಕೈ ಮುಗಿಯೋದು ಸಂಪ್ರದಾಯ. ಕೈ ಮುಗಿದು ಒಳಗೆ ಬಂದು ನಿಮ್ಮ ಹಕ್ಕನ್ನ ಪ್ರತಿಪಾದಿಸಿ, ಹೀಗಿದ್ರೆ ಚೆನ್ನಾಗಿರ್ತಿತ್ತು ಎಂದಿದ್ದಾರೆ ಮಧು ಬಂಗಾರಪ್ಪ.
ಬೆಳಗ್ಗೆ ನೋಡಿದೆ, ಕೆಲವು ಮಾಧ್ಯಮದವರು ಕೂಡ ಕೇಳಿದರು, ಯಾವ ನಿಟ್ಟಿನ ಮೇಲೆ ಯಾಕೆ ಈ ಥರ ಅವರು ಈ ಥರ ಇಶ್ಯೂನ ಈ ಥರ ಬದಲಾವಣೆ ಮಾಡಿದ್ದಾರೆ. ಯಾಕೆಂದರೆ ಇದು ಕುವೆಂಪು ಅವರ ಒಂದು ಮಾತುಗಳನ್ನು ಅದನ್ನು ನಾವೆಲ್ಲ ನಡ್ಕೊಂಡು ಹೋಗ್ತೀವಿ. ಯಾವುದೇ ಜ್ಞಾನ ದೇವ ದೇಗುಲ ಇದ್ದಾಗ ನಾವು ವಿದ್ಯಾಭ್ಯಾಸವನ್ನು ಸರಸ್ವತಿ ಅಂತ ಹೇಳಿ ಏನು ಕರಿತೀವಿ, ಅದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ. ಆಮೇಲೆ ಕೈ ಮುಗಿಯೋದು ನಮ್ಮ ಸಂಪ್ರದಾಯ, ಇದು ಸ ಒಳ್ಳೆಯ ಸಂಪ್ರದಾಯ, ಅದೇನು ಭಿಕ್ಷೆ ಬೇಡೋದು ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಬಟ್ ಯಾವ ನಿಟ್ಟಿನ ಮೇಲೆ ಏನಾದರೂ ಉದಾಹರಣೆ ಆಗಿ ಈ ಥರ ಮಾಡಿದ್ದೀರಾ ಅಂದರೆ ಏನೋ ಒಂದು ಇಂಥ ಶಾಲೆಗಳಲ್ಲಿ ತೊಂದರೆ ಆಗಿ ಆ ಹಕ್ಕನ್ನು ಚ್ಯುತಿ ಆಗಿರೋದ್ರಿಂದ ಈ ಥರ ತೀರ್ಮಾನ ಮಾಡಿದಾರೇನೋ ಗೊತ್ತಿಲ್ಲ, ನನಗದು ಗೊತ್ತಿಲ್ಲ. ಬಟ್ ಕೈ ಮುಗಿದು ಒಳಗಡೆ ಬಂದು ನಿಮ್ಮ ಹಕ್ಕನ್ನು ಪ್ರತಿಪಾದಿಸಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ, ಅಲ್ಲ ವೈಯಕ್ತಿಕವಾಗಿರ್ತಂತ ಅಲ್ಲ ಅಲ್ಲ ವಿರೋಧ ಪಡಿಸೋದು ಅವ್ರು ಮಾಡಿಕೊಳ್ಳಿ, ಆದರೆ ವೈಯಕ್ತಿಕವಾಗಿ ಇಲ್ಲ ತಪ್ಪು.
ಕುವೆಂಪು ಅವರಿಗೆ ಮಾಡಿದ ಅವಮಾನ ಅಂತ ಅವ್ರು ಹೇಳ್ತಾರೆ.
ಸೆ ನಾನು ಸಿ ಸಿ ಯಾವುದೇ ಕಾರಣಕ್ಕೂ ಕುವೆಂಪು ಅವರಿಗೆ ಅವಮಾನ ಮಾಡೋದಕ್ಕೆ ನಮ್ಮ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ.
ಕುವೆಂಪು ಅವರಿಗೆ ಮಾಡಿದಂತ.
ಯಾಕೆ ಅಂತ ಹೇಳಿದರೆ ಸಮ್ ನಾವು ಏನಂತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನನ್ನ ಪ್ರಣಾಳಿಕೆಯಲ್ಲಿ ನಾನೇ ಉಪಾಧ್ಯಕ್ಷನಾಗಿ ಫಸ್ಟ್ ವರ್ಡ್ ಇರೋದೇ ಅಲ್ಲಿ ಅದು ಸರ್ವ ಜನಾಂಗದ ಅಂತ. ಬಟ್ ಇದನ್ನು ತೆಗಿಯೋದಕ್ಕೆ ತೆಗೆದೇನೂ ಮಾಡ್ಬೋದಾಗಿತ್ತು, ತೆಗೆದೇ ಮಾಡೋದು ಒಳ್ಳೆಯದು ಅಂತೇಳಿ ನಾನು ಮಂತ್ರಿಗಳ ಜೊತೆಯೂ ಕೂಡ ನಾನು ಮಾತಾಡ್ತೀನಿ. ನನ್ನ ಇಲಾಖೆಯಲ್ಲಂತೂ ಆ ಥರ ಬರೋದಿಲ್ಲ. ಯಾವುದೇ ಜಾತಿ ಧರ್ಮದ ಆದ್ರೂ ಕೂಡ ಸರಸ್ವತಿಗೆ ಜಾತಿ ಧರ್ಮ ಬರೋದಿಲ್ಲ, ಜ್ಞಾನಕ್ಕೆ ಜಾತಿ ಧರ್ಮ ಇರೋದಿಲ್ಲ. ಜಾತಿ ಧರ್ಮ ಭೇದ ಭಾವ ಮಾಡಬಾರ್ದು ನನ್ನ ಪ್ರಕಾರ. ಇದನ್ನು ಅವಮಾನ ಅಂಥೇಳಿ ತಗೊಳಕ್ಕೆ ಹೋಗಬೇಡಿ. ಅದನ್ನು ತೆಗ್ದಿರೋದು ಯಾಕೆ ಅಂತ ಹೇಳಿ ನಾನು ಅದನ್ನ ಚರ್ಚೆ ಮಾಡಬೇಕಾಗತ್ತೆ. ಆದರೆ ಅದು ಇದ್ದರೆ ಒಳ್ಳೆಯದು ಅಂಥೇಳಿ ನನ್ನ ಭಾವನೆ.